ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ನಮ್ಮ ಭೂಮಿ ಸಾಹೇಬ್ರೆ ಈ ಸೀರೆ ಇಲ್ಲೇ ಹಾಕಿದೆ ಅಂತ ಅಜಿತ್ ಸಾಹೇಬ್ರನ್ನ ಕೇಳ್ತಾರೆ. ಆವಾಗ ಅಜಿತ್ ಯೋಚನೆ ಮಾಡ್ತಾನೆ. ಅಂದರೆ ಅವನು ಆ ಭೂಮಿ ಇಲ್ಲದೇ ಇದ್ದ ಟೈಮಲ್ಲಿ ಆ ಸೀರೆಯನ್ನು ತೊಗೊಂಡು ಪಾಪ ಫೀಲ್ ಫೀಲ್ ಆಗಿರ್ತಾನೆ, ಅದನ್ನು ನೆನಪು ಮಾಡ್ಕೋತಾನೆ. ಬಟ್ ಆಕೆಗೆ ಹೇಳಂಗಿಲ್ಲ. ಹಲೋ ಸಾಹೇಬ್ರೆ ಹೇಳಿ, ಏ ಏನು ಮಾಡ್ತಾ ಇದೆ ಇಲ್ಲಿ ಸೀರೆ ಅಂತ ಮತ್ತೆ ಭೂಮಿ ಕೇಳ್ತಾಳೆ. ಆವಾಗ ಅಜಿತ್, ಭೂಮಿ ನನಗೇನು ಗೊತ್ತೇ ನಿನ್ನ ಸೀರೆನ ಪಲ್ಲವಿಕ ತೊಳೆದ್ಬಿಟ್ಟು ಇಟ್ಟಿರಬೇಕು ಅಲ್ಲಿ, ನನಗೇನು ಗೊತ್ತೇ ಅಂತ ಅವ್ರು ಹೇಳ್ತಾರೆ. ಆವಾಗ ಭೂಮಿ, ಇಲ್ಲ ಸಾಹೇಬ್ರೆ, ನಾ ಹೋಗುವಾಗೇನೆ ವಾಶ್ ಮಾಡಿಬಿಟ್ಟು ವಾರ್ಡ್ರೋಬಲ್ಲಿ ಇಟ್ಟೋಗಿದ್ದೆ, ಅದು ಇಲ್ಲಿ ಹೇಗೆ ಬಂತು ಅಂದಾಗ ಅಜಿತ್ ಸಾಹೇಬರು, ಏಯ್ ನಿನ್ನ ಫೀಲಿಂಗಲ್ಲಿ ಅದು ನೀನು ಸೀರೆ ಹಿಡ್ಕೊಂಡು ಕುಂತಿದ್ದೀನಿ ಅಂದ್ಕೊಂಡಿದ್ದೆ, ಏನು ಆ ರೇಂಜ್ಗೆ ನಾನು ತಲೆ ಕೆಡಿಸ್ಕೊಂಡಿದ್ದೆ ನಾನು ನಿನ್ನ ಬಗ್ಗೆ ಅಂತ ಅಜಿತ್ ಹೇಳ್ತಾನೆ. ಆವಾಗ ಭೂಮಿ, ಅಲ್ಲ ಸಾಹೇಬ್ರೆ, ನೀವು ಆ ರೇಂಜಿಗೆ ತಲೆ ಕೆಡಿಸ್ಕೊಂಡಿಲ್ಲ ಅಂದರೂ ಕೂಡ ಸ್ವಲ್ಪ ಆದರೂ ನೀವು ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಆವಾಗ ಭೂಮಿ ಅಲ್ಲಿ ನಿಂತಿರ್ತಾರಲ್ಲ, ಆಕೆ ಕೈಯಿಂದ ಸೀರೆಯನ್ನು ತೆಗೆದುಕೊಂಡು, ಏ ಬಾ ತಾರೆ ಇಲ್ಲೇ ಸೀರೆನ ಅಂತ ಇಸ್ಕೋತಾರೆ. ಯಾಕೆ ಸಾಹೇಬ್ರೆ ಅಂತ ಕೇಳಿದಾಗ, ಹಿಂದಿನ ಕಾಲದಲ್ಲಿ ವರದಕ್ಷಿಣೆ ಕೊಡದೇ ಇದ್ದರೆ ಏನು ಮಾಡ್ತಿದ್ರು ಭೂಮಿ ಮನೆಯಲ್ಲಿ ಗೊತ್ತಾ ನಿನಗೆ ಅಂತ ಕೇಳ್ತಾರೆ ನಗ್ತಾ. ಏ ಗೊತ್ತು ರೀ, ಅದನ್ನು ಅವ್ರಿಗೆ ಏನು ಏನು ಹಾಕ್ಬಿಡ್ತಿದ್ರು, ಹಾಂ ಹಾಗಾದರೆ ನಾನಿವಾಗ ನಿನಗೆ ನೇಣು ಹಾಕ್ತೀನಿ ಅಂತ ಅಜಿತ್ ಸಾಹೇಬರು ಆ ಸೀರೆನ ತೊಗೊಂಡು ಆಕೆ ಕೊಳ್ಳೆಗೆ ಹಾಕಕ್ಕೆ ಹೋಗ್ತಾರೆ. ಅಜ್ ಭೂಮಿ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಗಡೆ ಓಡಿ ಬಂದುಬಿಡ್ತಾಳೆ. ಈ ಕಡೆ ನಮ್ಮ ಸಂಗೀತ ಪಲ್ಲವಿಗೆ ಅಂತ ಒಂದು ಸೀರೆಯನ್ನು ತಗೊಂಡು ಬಂದಿರ್ತಾರೆ. ಅದನ್ನು ತಗೋ ಅಮ್ಮ ಈ ಸೀರೆನ ಅಂತ ಪಲ್ಲವಿಗೆ ಹೇಳ್ತಾರೆ. ಆದರೆ ಪಲ್ಲವಿ, ಬೇಡ ಅಕ್ಕ, ಇಷ್ಟು ಕಾಸ್ಟ್ಲಿ ಸೀರೆ ನನಗೆ ಬೇಡ ಅಕ್ಕ ಅಂತ ಹೇಳಿದಾಗ, ಇಲ್ಲ ಪಲ್ಲವಿ, ನೀನು ನಮ್ಮ ಮನೆಯವಳಿದ್ದಾಗೆ ನೀ ತಗೊಳ್ಳೇಬೇಕು, ನೀ ಬರದೇ ಇದ್ದರೆ, ಭೂಮಿ ಮನೆಗೆ ಬರದೇ ಇದ್ದರೆ ಈ ಪೂಜೆ ಕಂಪ್ಲೀಟ್ ಆಗ್ತಿದ್ದಿಲ್ಲ, ನಿನ್ನಿಂದ ತುಂಬಾ ಹೆಲ್ಪ್ ಆಗಿದೆ ಪಲ್ಲವಿ, ತಗೋ ಇದು ಅಂತ ಅವ್ರು ಹೇಳ್ತಾರೆ. ಅಕ್ಕ ಬೇಡ ಅಂತ ಹೇಳಿದ್ರು ಕೂಡ ಕೊಡ್ತಾ ಇದ್ದೀರಾ, ನೀವು ನಮ್ಮ ಮನೆಯವರು ಅಂದ್ರಲ್ಲ, ಆ ಒಂದು ಖುಷಿಗೋಸ್ಕರ ನಾನು ತಗೋತಾ ಇದ್ದೇನೆ ಅಕ್ಕ. ಆದರೆ ನಾವು ಏನು ಪಾನಕದಲ್ಲಿ ನಿದ್ದೆ ಮಾತ್ರೆ ಹಾಕಿದ್ವಲ್ಲ, ಅದನ್ನ ವಿಷಯ ಯಾರೆದುರಿಗೂ ಹೇಳಬಾರ್ದು ಅಕ್ಕ ಅಂತ ಮಾತಾಡ್ತಾ ಇರ್ತಾರೆ. ಅದನ್ನು ಕೇಳಿಸ್ ಅದೇ ಟೈಮಿಗೆ ಆ ಅಪೇಕ್ಷೆ ಮತ್ತು ಅವ್ರ ತಂದೆ ಕೇಳಿಸ್ಕೊಂಡು ಅಲ್ಲಿಗೆ ಬಂದ್ಬಿಟ್ಟು ಪಾಪ ಅಪೇಕ್ಷೆ ಪಲ್ಲವಿ ಕೆನ್ನೆಗೆ ಒಂದು ಬಾರಿಸ್ಬಿಡ್ತಾಳೆ. ಪಾಪ ಪಲ್ಲವಿ ಕಣ್ಣೀರು ಹಾಕ್ತಾ ನಿಂತಿರ್ತಾಳೆ. ರಾಮ್ ಅವರು ಕೂಡ, ಪಲ್ಲವಿ ನೀವು ಮಾಡಿದ ಸರಿ ಏನಮ್ಮ ಇದು, ನಿನ್ನನ್ನು ನಂಬಿ ಮನೆಯವರೆಲ್ಲ ಇದ್ದೀವಿ ನಾವು, ಇದು ಸರಿನಾ ಅಂತ ಕೇಳ್ತಾರೆ. ಆವಾಗ ಪಲ್ಲವಿ ಸುಮ್ಮನೆ ನೀ ಹೋಗಮ್ಮ ನೀನು ಅಂತ ಪಲ್ಲವಿನ ಕಳಿಸ್ಬಿಟ್ಟು ಸಂಗೀತ ಹೇಳ್ತಾರೆ, ಸಂಗೀತ ನೀನು ಹುಷಾರಾಗಿರಬೇಕು, ಭೂಮಿ ವಿಚಾರದಲ್ಲಿ ಭಾಳ ಮನಸ್ಸಿಗೆ ತೊಗೊಂಡಿದ್ದೀಯ, ಮುಂದೆ ನೀನು ದೊಡ್ಡ ಪೆಟ್ಟು ಅನುಭವಿಸ್ತೀಯ ನೀನು ಅಂತ ಹೇಳಿ ಅವರು ಕೂಡ ಹೊರಗಡೆ ಹೋಗ್ಬಿಡ್ತಾರೆ. ಈ ಕಡೆ ಅಂಜನಾ ಮತ್ತು ದೇವಯಾನಿದು ಇನ್ನೂ ಜಗಳ ಮುಗ್ದೇ ಇಲ್ಲ. ಅಂಜನಾ ನೋಡಿದರೆ ನಾನು ಅಬ್ರಾಡಿಗೆ ಹೋಗ್ತೇನಮ್ಮ, ನಾ ಇರಕ್ಕೆ ಒಲ್ಲೆ ಅಂತ ಅವಳು ಅಂತಾಳೆ. ಆದರೆ ದೇವಯಾನಿ, ಇಲ್ಲಮ್ಮ ಹೋಗಬೇಡ, ನಿನಗೆ ಅಂಜನಾ ಸಿಗ್ತಾನೆ, ನನಗೆ ಈ ಮನೆ ಆಸ್ತಿ ಸಿಗುತ್ತೆ, ನೀನು ಸ್ವಲ್ಪ ಕಾಯಬೇಕಮ್ಮ, ಯೋಚನೆ ಮಾಡು ಅಂತ ಮಗಳಿಗೆ ಬುದ್ಧಿವಾದ ಹೇಳ್ತಾರೆ. ಏನು ಭೂಮಿಗೆ ಆ ಸೀರೆ ತೊಗೊಂಡು ಹಾಕ್ತೀನಿ ಅಂತ ಹಿಡಿದಿರ್ತಾನೆ ಅಜಿತ, ಅದನ್ನು ತಪ್ಪಿಸ್ಕೊಂಡು ಓಡಿ ಹಾಲ್ಗೆ ಬಂದುಬಿಡ್ತಾಳೆ. ಅಲ್ಲಿ ಅಲ್ಲಿಯೇ ಅಜಿತ್ನು ಕೂಡ ಓಡಿ ಬಂದು ಆಕೆ ಬೀಳ್ತಾ ಇರ್ತಾಳೆ, ಆಕೆನ ಹಿಡ್ಕೊಂಡು ಹಾಗೆ ನಿಂತು ಬಿಡ್ತಾನೆ. ಅದನ್ನೆಲ್ಲ ಮನೆಯವರು ಕೂಡ ನೋಡ್ತಾ ನಿಂತಿರ್ತಾರೆ. ಅದರಲ್ಲಿ ಅಂಜನಾ ಅಂತೂ ತುಂಬಾ ಉರ್ಕೊಳ್ತಾ ಇದ್ದಾಳೆ ಅವರು ಆ ರೀತಿ ನಿಂತಿರೋದನ್ನು ನೋಡಿ. ಆದರೆ ಪಾಪ ಇಬ್ಬರ ನಡುವೆನೂ ಕೂಡ ಪ್ರೀತಿ ಉಂಟಾಗಿದೆ. ಆದರೆ ಅವನು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ಈ ಕಡೆ ನಮ್ಮ ಭೂಮಿನೂ ಕೂಡ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಭೂಮಿ, ನಾನು ನಿನ್ನ ತುಂಬಾ ಮಿಸ್ ಮಾಡ್ಕೊಂಡೆ ಕಣೆ ಅಂತ ಅಜಿತ್ ಅವ್ರು ಹೇಳಿದಾಗ, ಹೌದು ಸಾಹೇಬ್ರೆ, ನಾನು ಕೂಡ ನಿಮ್ಮನ್ನೇ ತುಂಬಾ ಮಿಸ್ ಮಾಡಿಕೊಂಡೆ, ನೀವಿಲ್ಲದೆ ನನಗೂ ಇರೋಕ್ಕಾಗಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಸಂಗೀತ, ನೀನು ಇವತ್ತು ಹೋಲ್ ಡೇ ನೀನು ನನ್ನ ಮಗನ ಜೊತೆನೇ ಇರಬೇಕಮ್ಮ, ನೀನು ನನಗೇನು ಹೆಲ್ಪ್ ಮಾಡೋದು ಬೇಡ ಅಂತ ಸಂಗೀತ ಹೇಳ್ತಾರೆ. ಆವಾಗ ಅಂಜ ಇಲ್ಲ ಅತ್ತೆ, ನಾನು ನಿಮ್ಗೇನಾದರೂ ಹೆಲ್ಪ್ ಮಾಡ್ತೀನಿ ಅಡುಗೆಗೆ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಅಂತೂ ಅಮ್ಮ love you ಅಮ್ಮ, ನೀನು ನನಗೆ ತುಂಬಾ ಹೆಲ್ಪ್ ಮಾಡಿದೆ ಅಮ್ಮ ನೀನು ಅಂತ ಹೇಳ್ತಾನೆ. ಈ ಕಡೆ ಭೂಮಿ, ಅಜಿತ್ ಸಾಹೇಬ್ರೆ ನೀವು ನನ್ನ ಎಷ್ಟು ಮಿಸ್ ಮಾಡ್ಕೋತಿದ್ದೀರಿ ಅನ್ನೋದು ಗೊತ್ತು ನನಗೆ. ಏ ಹಗಲೆಲ್ಲ ಸ್ಟೇಷನಲ್ಲಿ ಇರ್ತಿದ್ರಿ, ಆಮೇಲೆ ನೈಟೆಲ್ಲ ಬಂದು ನನ್ನ ಜೊತೆನೇ ಇರ್ತಿದ್ರಿ ನೀವು, ನನ್ನ ಜೀವಕ್ಕೆ ಅಪಾಯ ಇದೆ ಅಂದ್ಕೊಂಡು ನನ್ನನ್ನು ನೀವು ತುಂಬಾ ಸೇಫಾಗಿ ರಕ್ಷಣೆ ಮಾಡಿದಿರಿ ಸಾಹೇಬ್ರೆ, ನೀವು ನನ್ನನ್ನು ರಕ್ ಕಾಪಾಡಿದ್ರಿ ನೀವು ಅಂತ ಭೂಮಿ ಹೇಳ್ತಾಳೆ. ಹೌದು ಚಿನ್ನ, ಅದು ನನ್ನ ಜವಾಬ್ದಾರಿ, ಅದಕ್ಕೋಸ್ಕರ ನಾನು ನಿನಗೆ ಸೆಕ್ಯೂರಿಟಿ ಆಗಿದ್ದೆ ಅಂತ ಅಜಿತ್ ಹೇಳಿದಾಗ, ಆ ನೀನು ಅವ್ರ ಮನೆ ಹತ್ರ ಕಾಯ್ಲಿಕ್ಕೆ ಹೋಗಿದ್ದೆ ಅಜಿತ ಅಂತ ನಮ್ಮ ಅಂಜನಾ ಕೇಳ್ತಾಳೆ. ಆವಾಗ ಅಲ್ಲೇ ನಿಂತಂಥ ಸತ್ಯ ಏನು ಹೇಳ್ತಾನೆ, ಅಲ್ಲ ಕಾಯಕ್ಕಲ್ಲ ರೀ, ಅವನು ಅವ್ರದ್ದು ಅವ್ರದ್ದು ಏನೋ ಇರುತ್ತಪ್ಪ, ಅವ್ರು ಕಾಯಕ್ಕೆ ಯಾಕೆ ಹೋಗ್ತಾನೆ, ಅವನು ಹೆಂಡತಿ ಜೊತೆ ಅವ್ರ ಮನೆಯಲ್ಲೇ ಇರ್ತಾನೆ ಅಂತ. ಹೌದಲ್ವಾ ಸಂಗೀತ ಅಮ್ಮ ಅಂದಾಗ, ಹೌದು ಹೌದು ಸತ್ಯ, ಕರೆಕ್ಟ್ನೇ ಹೇಳ್ತಾ ಇರೋದು ಅಂತ ಸಂಗೀತನೂ ಕೂಡ ಅದಕ್ಕೆ ತಲೆ ಅಡ ಅಲ್ಲಾಡಿಸ್ತಾಳೆ. ಈ ಕಡೆ ನಮ್ಮ ಅಪೇಕ್ಷೆ, ಅಲ್ಲ ಅವಳು ಲಕ್ಷ್ಮಿ ಮನೆ ಇರೋದು ಚಿಕ್ಕದು, ಅದರಲ್ಲಿ ಹೇಗೋ ಇದ್ದಿ ನೀನು ಅಂತ ಅಪೇಕ್ಷೆ ಕೇಳ್ತಾಳೆ. ಅದೇ ಟೈಮ್ಗೆ ಮನಸ್ವಿನೂ ಕೂಡ, ಅಂದರೆ ಮನಸ್ವಿನಿ ರೂಪದಲ್ಲಿದ್ದರೆ ಅಶ್ವಿನಿ ಏನಂತಾಳೆ, ಹೌದಲ್ಲ ಅವ್ರದ್ದು ಮನೆ ಚಿಕ್ಕದಿದೆ, ಅದರಲ್ಲಿ ಹೇಗಿದ್ರಿ ನೀವು ಅಂತ ಅವಳು ಕೂಡ ಪ್ರಶ್ನೆ ಮಾಡಿದಾಗ ಅಜಿತ್ಗೆ ಅನುಮಾನ ಬರುತ್ತೆ. ಹೌದು ಅವ್ರ ಮನೆ ಚಿಕ್ಕದಿರೋದು ನಿನಗೆ ಹೇಗೆ ಗೊತ್ತು ಅಂತ ಕೇಳ್ತಾನೆ. ಅಷ್ಟರಲ್ಲಿ ನಮ್ಮ ಸತ್ಯನಗೂ ಕೂಡ ಅನುಮಾನ ಬಂದು ಅವನೇ ಮಾತನ್ನು ಬದಲಾವಣೆ ಮಾಡ್ತಾನೆ. ಮನೆ ಚಿಕ್ಕದಾದ್ರೇನು, ಅವರ ಗಂಡ ಹೆಂಡತಿ ಹೇಗಾದರೂ ಇರ್ತಾರೆ, ಅದೆಲ್ಲ ಈಗ ಯಾಕೆ ಮಾತಾಡೋದು ಅಂತ ಸತ್ಯ ಹೇಳಿದಾಗ, ಹೌದು ಸತ್ಯ, ಮನೆ ಚಿಕ್ಕದಿದ್ರು ಅವ್ರದ್ದು ಮನಸ್ಸು ದೊಡ್ಡದಿದೆ ಅಂತ ಸಂಗೀತ ಹೇಳ್ತಾಳೆ. ಎಲ್ಲರೂ ಕೂಡ ಅಲ್ಲೇ ನಿಂತಿರ್ತಾರೆ. ಭೂಮಿ, ನಿನ್ನ ಕೈಯನ್ನು ಟೀ ಕುಡಿದೆ ನಾನು ಒಂದು ವಾರ ಆಯಿತು, ಹೋಗು, ನೀನು ಭಾಳ ಮಿಸ್ ಮಾಡ್ಕೊಳ್ತಾ ಇದ್ದೇನೆ ನನಗೆ, ನೀನು ಮತ್ತು ನಿನ್ನ ಟೀ ಮಾಡ್ಕೊಂಬೋಗಂತ ಟೀ ಮಾಡೋಕ್ಕೆ ಭೂಮಿನ ಕಳಿಸ್ತಾನೆ. ಆದರೆ ಭೂಮಿ ಹಿಂದೆ ಮುಂದೆ ನೋಡೋದಕ್ಕೆ, ಭೂಮಿ ನೀನು ನಮ್ಮ ಅಜ್ಜಿ ಬಗ್ಗೆ ಈ ವರಿ ಮಾಡಬೇಡ, ಅಜ್ಜಿ ದೊಡ್ಡವರಾದರೂ ಕೂಡ ನಿನ್ನ ಹತ್ರ ಬಂದು ಸಾರಿ ಕೇಳಿದ್ರು ಅವರು, ನನ್ನ ಅಜ್ಜಿ ನಂಗೆ ಮೊದಲಿನ ಅಜ್ಜಿ, ನಾನು love ಮಾಡುವ ಅಜ್ಜಿ ಸಿಕ್ಲು ಅಂತ ಅಜ್ಜಿನ ಗಟ್ಟಿಯಾಗಿ ಹಿಡ್ಕೊಂಡು ಖುಷಿ ಪಡ್ತಾನೆ. ಭೂಮಿನ ಆ ಕಡೆ ಟೀ ಮಾಡೋಕ್ಕೆ ಹೋಗು ಭೂಮಿ ನೀನು ಅಂತ ಕಳಿಸ್ತಾನೆ. ಭೂಮಿ ಎಲ್ರಿಗೂ ಕೂಡ ಟೀ ಮಾಡೋಕ್ಕೆ ಹೋಗ್ತಾಳೆ. ಆದ್ರೆ ಆಕೆ ಮಾಡ್ಕೊಂಬಂದಂಥ ಟೀಯನ್ನು ನೋಡಿದಂಥ ನಮ್ಮ ಅಜಿತ್ ಸಾಹೇಬ್ರಂತೂ ಸ್ಮೆಲ್ ಮಾಡಿ, ಆಹಾ ಇಂಥ ಟೀನ ಎಷ್ಟು ಮಿಸ್ ಮಾಡ್ಕೊಂಡಿದ್ದೆ ಗೊತ್ತಾ ಭೂಮಿ ನಾನು, ಆ ಸೂಪರ್ ಅಂತ ಆ ಟೀನ ವರ್ಣ ಮಾಡ್ತಾ ಕುಡಿತಾ ಇರ್ತಾರೆ. ಆವಾಗ ಶ್ರವಣ್, ಏ ಇದು ಓವರ್ ಅನ್ನಿಸ್ಲಿಲ್ವಾ ಅಂತ ಇಷ್ಟು ಬಿಲ್ಡಪ್ ಬೇಕಾ ಒಂದು ಟೀಗೋಸ್ಕರ ಅಂತ ಶ್ರವಣ್ ಹೇಳಿದಾಗ ಅಜಿತ್ಗೆ ಕೋಪ ಬರುತ್ತೆ. ಇನ್ನೇನು ಮತ್ತೆ ಅವನು ಬಾಯಿ ಹಾಕಿಕ್ಕೇನೋ ಅಂತ ಸಂಗೀತ, ಇಲ್ಲ ಬಿಡೋ ಶ್ರವಣ, ಒಂದು ವೀಕ್ ಆಗಿತ್ತಲ್ಲ, ಅವ್ನು ಹೆಂಡ್ತಿದ್ದಿಲ್ಲ, ಅದಕ್ಕೆ ಹೆಂಡ್ತಿನ ವರ್ಣ ಮಾಡ್ತಾ ಇದ್ದಾನೆ ಅವನು ಅಂತ ಹೇಳ್ತಾನೆ. ಈ ಕಡೆ ಭೂಮಿ ಅಜಿತ್ ಅಜ್ಜಿಗೆ ಟೀ ಕೊಡೋಕೆ ಹೋದ್ರೆ ಅಜ್ಜಿ ತೊಗೊಳಲ್ಲ. ಆವಾಗ ಅಜಿತ್, ಅಲ್ಲ ಅಜ್ಜಿ, ನಾವು ಒಂದು ಕಪ್ ಟೀ ಕುಡಿಯೋಕ್ಕೋಸ್ಕರ ಇಷ್ಟೊತ್ತನ ವೇಟ್ ಮಾಡ್ತಾ ಇದ್ದೀವಲ್ಲ, ತಗೋ ಅಜ್ಜಿ ಅಂತ ಅವನೇ ಟೀಯನ್ನು ಕೊಡ್ತಾನೆ. ಈ ಕಡೆ ದೇವಯಾನಿ ಕಣ್ಣು ಮನಸ್ವಿನಿ ಮೇಲೆ ಹೋಗುತ್ತಾ ದೇ ಅಜ್ಜಿ ತಗೊಳ್ತಾಳೆ. ಅಮ್ಮ ಅಜಿತ್ ಅಷ್ಟೆಲ್ಲ ಹೇಳಿಂದ ಅಜ್ಜಿ ಕೂಡ ಟೀನ ತಗೋತಾಳೆ. ಮನಸ್ವಿನಿ ಎಲ್ಲರೂ ಕೂಡ ಸೇರಿರ್ತಾರೆ, ಅಂಜನಾನು ಕೂಡ ಅಲ್ಲೇ ಕುಂತಿರ್ತಾಳೆ. ಎಲ್ರಿಗೂ ಕೂಡ ಟೀ ಕೊಡ್ತಾ ಬರ್ತಾ ಇರ್ತಾಳೆ. ಮಾವಂಗ, ದೇವಯಾನಿ, ಅಂಜನಾ ಎಲ್ರಿಗೂ ಕೂಡ ಟೀ ಕೊಟ್ಬಿಟ್ಟು ಇನ್ನೇನು ಆ ಕಡೆ ಶ್ರವಣ ಅವ್ರಿಗೆ ಕೊಡ್ಬೇಕಷ್ಟರೊಳಗೆ ದೇವಯಾನಿ, ಬೇಡಮ್ಮ, ನೀನು ಇಷ್ಟೊತ್ತನ ಕೆಲಸ ಮಾಡಿದೀಯ, ನೀನು ರೆಸ್ಟ್ ಮಾಡು ಅಂತ ಅವರೇ ತಗೊಂಡು ಸತ್ಯಂಗೆ ಟೀ ಕೊಡೋಕೆ ಹೋಗ್ತಾರೆ. ಆ ಭೂಮಿ ಟೀ ಅಂದರೆ ಅಂತ ವರ್ಣನೆ ಮಾಡ್ತಿರ್ತಾನೆ. ತನಗಾಗುತ್ತೆ ತಗೋ ಸತ್ಯ ಅಂತ ಅವನಿಗೆ ಟೀಯನ್ನು ಕೊಟ್ಟು ಮನಸ್ವಿನಿ ಹತ್ರ ಹೋಗಿ ಕಣ್ ಸನ್ನಿಲಿ ಆಕಿ ಕೊಲ್ಲಳ್ಳಿ ಏನು ಅದು ಫಿಶ್ದು ಡಾಲರ್ ಇತ್ತಲ್ಲ ಅದನ್ನು ಒಳಗೆ ಹಾಕು ಅಂದರೆ ಅದು ಭೂಮಿ ಕಡೆನೂ ಆ ಥರ ಒಂದು ಚೈನ್ ಇತ್ತು, ಅದಕ್ಕೋಸ್ಕರ ಎಲ್ಲಿ ಅನುಮಾನ ಬರುತ್ತೆ ಅಂತ ಅದನ್ನು ಒಳಗೆ ಹಾಕು ಅಂತ ಕಣ್ಸನ್ನಲ್ಲೇ ಮನಸ್ವಿನಿಗೆ ಸೊನ್ನೆ ಮಾಡ್ತಾಳೆ. ಮನಸ್ವಿನಿ ಅದನ್ನು ಒಳಗಡೆ ಹಾಕ್ಕೊಂಡು ಮರೆ ಮಾಡಿ ಏನು ಮಾಡ್ತಾಳೆ, ಟೀಯನ್ನು ತೆಗೆದುಕೊಂಡು ಟೀಯನ್ನು ಕುಡಿತಾ ಇರ್ತಾಳೆ. ಎಲ್ಲರೂ ಕೂಡ ಟೀಯನ್ನು ಆಸ್ವಾದಿಸ್ತಾರೆ. ಎಲ್ಲರೂ ಕೂಡ ಭೂಮಿ ಟೀಯಿಂದ ಮಿಸ್ ಆಗಿರ್ತಾರೆ. ಆದ್ರೆ ಅಂಜ ದೇವಯಾನಿ ಎಲ್ರಿಗೂ ಟೀ ಕೊಟ್ಟು ಗಾಬರಿಲಿ ತಾನೇ ಟೀ ತೊಗೊಂಡ್ರಲ್ಲ, ಅತ್ತೆ ನೀವು ತೊಗೊಳ್ಳಿಲ್ಲಲ್ಲ ಟೀ ಅಂತ ಅಜಿತ್ ಕೇಳಿದಾಗ, ಓ ಸಾರಿ ಅಜಿತ, ಮರ್ತೇ ಬಿಟ್ಟೆ, ತಗೋ ತೊಗೊಳ್ತೀನೋ ಇವಾಗ ಅಂತ ದೇವಯಾನಿ ಕೂಡ ಒಂದು ಕಪ್ ಟೀಯನ್ನು ತೆಗೆದುಕೊಳ್ತಾಳೆ. ತೆಗೆದುಕೊಂಡು ಕುಡಿತಾ ಇರ್ತಾಳೆ. ಅಷ್ಟರಲ್ಲಿ ನಮ್ಮ ಭೂಮಿ, ಅಲ್ಲ ಅತ್ತೆ ಅಪೇಕ್ಷೆ ಅವ್ರು ಕಾಣ್ತಾ ಇಲ್ಲಲ್ಲ ಅಂತ ಕೇಳ್ತಾಳೆ. ಇಲ್ಲಮ್ಮ ಮೇಲೆ ಇದ್ದಾಳೆ ಅಂದಾಗ ಭೂಮಿ ಅಲ್ಲೇ ಒಂದು ಕಪ್ ಟೀಯನ್ನು ತೆಗೆದುಕೊಂಡು ಅಪೇಕ್ಷೆಗೆ ಕೊಡಬೇಕಂತ ಬರ್ತಾಳೆ. ತಗೊಳ್ಳಿ ಮೇಡಮ್ ಟೀನ ಅಂತ ಹೇಳ್ತಾಳೆ. ಆದರೆ ಅಪೇಕ್ಷೆ ಏನೂ ರೆಸ್ಪಾನ್ಸ್ ಮಾಡಲ್ಲ. ಅಲ್ಲ ಮೇಡಮ್, ನೀವು ಪಲ್ಲವಿ ಅಕ್ಕನ ಮೇಲೆ ಕೈ ಮಾಡಿದ ತಪ್ಪಲ್ವಾ ಅಂದಾಗ, ಹಾಂ ಆಗಲೇ ನಿಮ್ಮ ಅತ್ತೆ ನಿನ್ನ ಕಿವಿಲಿ ಊದ್ಬಿಟ್ಲಾ ಅಂತ ಅಪೇಕ್ಷೆ ಈಕಿನ ಮೇಲೆ ರೇಗ್ತಾಳೆ. ಮುಂದೇನಾಗುತ್ತೆ ನಾಳೆ ನೋಡೋಣ.